Shri T K Purushottam ರವರು ಶ್ರೀ ಲೇಟ್ ಟಿ ಎನ್ ಕೃಷ್ಣೇಗೌಡ ಮತ್ತು ಲೇಟ್ ಅಶ್ವಥಮ್ಮರವರ ಸುಪುತ್ರರಾಗಿ ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಜನಿಸಿ ಸದ್ಯ ದೊಡ್ಡಬೆಲೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಒಂದು ಬಾರಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿರುತ್ತಾರೆ. ನರೇಗಾ ಯೋಜನೆ, ಜಲ್ ಜೀವನ್ ಮಿಷನ್ ಹೀಗೆ ಹಲವಾರು ಸರ್ಕಾರಿ ಯೋಜನೆಗಳನ್ನು ಸಾರ್ವಜನಿಕರಿಗೆ ತಲುಪಿಸುತ್ತಿದ್ದಾರೆ. ವೈಯಕ್ತಿಕವಾಗಿ ಬಡ ವಿದ್ಯಾರ್ಥಿಗಳಿಗೆ ನೆರವು, ಅಂಗವಿಕಲರಿಗೆ ಹಾಗೂ ಅನಾಥಾಶ್ರಮಕ್ಕೆ ಧನ ಸಹಾಯ, ಹೀಗೆ ಇವರ ಸಮಾಜ ಸೇವೆಯನ್ನು, ಗ್ರಾಮಾಭಿವೃದ್ಧಿ ಕಾರ್ಯವನ್ನು ಪರಿಗಣಿಸಿ ಕರ್ನಾಟಕ ಪ್ರೆಸ್ ಕ್ಲಬ್ ಇವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಪಂಚಾಯತ್ ಐಕಾನ್ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಶ್ರೀ ಕಮಲೇಶ್ ಆರ್ ಬಂದಿದ್ದೀರಾ ಸರ್? ದಯವಿಟ್ಟು ಬಂದಿದ್ರೆ ವೇದಿಕೆ ಮುಂಭಾಗಕ್ಕೆ ಬನ್ನಿ ಪ್ಲೀಸ್. ಶ್ರೀಮತಿ ಶಾರದಾ ಕೃಷ್ಣಪ್ಪ ಲಮಾಣಿ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ತದನಂತರ ಎಂ ಬಿ ಶ್ರೀನಿವಾಸ್ ಅಧ್ಯಕ್ಷರು ರಾಮಪುರ ಗ್ರಾಮ ಪಂಚಾಯಿತಿ ದಯವಿಟ್ಟು ವೇದಿಕೆ ಮುಂದೆ ಹಾಸೀನರಾಗಿ.
ಶ್ರೀಮತಿ ಶಾರದಾ ಕೃಷ್ಣಪ್ಪ ಲಮಾಣಿರವರು ಶ್ರೀಮತಿ ತಿಪ್ಪಮ್ಮ ಮತ್ತು ಶ್ರೀ ಮುನಿಯಪ್ಪರವರ ಉದರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಯಲಬುರ್ಗಾ ತಾಲೂಕಿನ ಚಿಕ್ಕುಪ್ಪ ತಾಂಡಾದಲ್ಲಿ ಜನಿಸಿ ಇವರು ಗುರುಬಾಳ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಶಿಕ್ಷಣ, ನೈರ್ಮಲ್ಯ, ಕಸಮುಕ್ತ ಗ್ರಾಮ ಪಂಚಾಯಿತಿ ಮಾಡಿದ್ದು ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ಸಹಾಯ, ರಸ್ತೆಗಳ ಅಭಿವೃದ್ಧಿ, ನರೇಗಾ ಯೋಜನೆ, ಜಲ್ ಜೀವನ್ ಮಿಷನ್ ಹೀಗೆ ಹಲವಾರು ಸರ್ಕಾರಿ ಯೋಜನೆಗಳನ್ನು ಸಾರ್ವಜನಿಕರಿಗೆ ತಲುಪಿಸುತ್ತಿದ್ದಾರೆ. ಇವರ ಪ್ರಾಮಾಣಿಕ ಸೇವೆಗೆ ಕರ್ನಾಟಕ ಪ್ರೆಸ್ ಕ್ಲಬ್ವು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಪಂಚಾಯತ್ ಐಕಾನ್ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಶ್ರೀ ಶ್ರೀಮತಿ ಶಾರದಾ ಲಮಾಣಿ ಅವರಿಗೆ ಧನ್ಯವಾದಗಳು. ಎಂ ಬಿ ಶ್ರೀನಿವಾಸ್ ಅಧ್ಯಕ್ಷರು ರಾಂಪುರ ಗ್ರಾಮ ಪಂಚಾಯತಿ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಶ್ರೀಮತಿ ಕುಪ್ಪಣ್ಣಮಾಡ ಕೆ ಕಾವೇರಮ್ಮ ನಿವ್ಯ ಅಧ್ಯಕ್ಷರು ಉದಿಕೆರೆ ಗ್ರಾಮ ಪಂಚಾಯತಿ ತಾವು ಕೂಡ ವೇದಿಕೆಯ ಮುಂಭಾಗಕ್ಕೆ ಹಾಸೀನರಾಗಬೇಕು. ತದನಂತರ ವಿಶ್ವನಾಥ್ ಬಿ ಮುದಿಗೌಡ್ರ ತಾವು ಕೂಡ ವೇದಿಕೆಯ ಮುಂಭಾಗಕ್ಕೆ ಹಾಸೀನರಾಗಬೇಕು.
ಎಂ ಬಿ ಶ್ರೀನಿವಾಸ್ ರವರು ಶ್ರೀ ಮಲ್ಲೂರು ಬಸಪ್ಪ ಮತ್ತು ಶ್ರೀಮತಿ ಬಸಮ್ಮರವರ ಸುಪುತ್ರರಾಗಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಬುಳ್ಳಾಪುರದಲ್ಲಿ ಜನಿಸಿ ಸದ್ಯ ಇವರು ರಾಂಪುರ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಶಿಕ್ಷಣ, ನೈರ್ಮಲ್ಯ, ಕಸಮುಕ್ತ ಗ್ರಾಮ ಪಂಚಾಯಿತಿ ಮಾಡಿದ್ದು ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ಸಹಾಯ, ರಸ್ತೆಗಳ ಅಭಿವೃದ್ಧಿ, ನರೇಗಾ ಯೋಜನೆ, ಕೆರೆ ಅಭಿವೃದ್ಧಿ, ಅಂಗವಿಕಲರಿಗೆ ಸಿಗುವ ಸೌಲಭ್ಯದ ಬಗ್ಗೆ ಹೋರಾಟ ಮಾಡುವುದು, ಹೀಗೆ ಹಲವಾರು ಸರ್ಕಾರಿ ಯೋಜನೆಗಳನ್ನು.